ಸಾರಿ my dear students, ಈ ಒಂದು ಧರ್ಮದ ಬಗ್ಗೆ ಹೇಳ್ತಾ ಇರಬೇಕಾದ್ರೆ ಈ ಒಂದು ವಿಡಿಯೋ ಕಟ್ಟಾಯಿತು. ಈಗ ಈ ಒಂದು ಧರ್ಮದ ಲಕ್ಷಣಗಳನ್ನ ನಾವೇನೈತ್ರಿ ಇಲ್ಲಿ ನೋಡುವಂಥದ್ದು. ಅವು 10 ಪಾಯಿಂಟ್ಸ್ ಅದಾವ. ಈ ಒಂದು 10 ಪಾಯಿಂಟ್ಸನ್ನು ನಾವೇನೈತ್ರಿ ಆ ಧರ್ಮದ ಲಕ್ಷಣಗಳು ಯಾವುವು ಅನ್ನುವಂಥದ್ದನ್ನು ಒಂದೊಂದಾಗಿ ನೋಡ್ತಾ ಹೋದಾಗ, ಫಸ್ಟ್ ಒನ್ ಇಲ್ಲೇನೈತ್ರಿ ಆ ಧೈರ್ಯ. ಧೈರ್ಯ ಅನ್ನುವಂಥದ್ದು ಸಹ ಧರ್ಮದಲ್ಲಿ ನಮಗೆ ಒಳ್ಳೆಯ ರೀತಿಯಾದಂಥ ಒಂದು ಧೈರ್ಯವನ್ನು ಹುಟ್ಟಿಸ್ತಾ ಹೋಗ್ತದೆ. ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಸಹ ಧೈರ್ಯ ಅನ್ನುವಂಥದ್ದು ಈ ಧರ್ಮದಿಂದಲೇ ಬಂದಿರ್ತದೆ ಅಂತೇಳಿ ಹೇಳ್ತಾ ಹೋಗ್ಬೋದು. ಅದೇ ರೀತಿಯಾಗಿ ದೃಢತೆ ಏನ್ರಿ, ದೃಢ ನಿರ್ಧಾರ ಅನ್ನುವಂಥದ್ದು ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಸಹ ನಮಗೆ ನಿಶ್ಚತೆ, ದೃಢ ನಿರ್ಧಾರ, ಗಟ್ಟಿ ನಿರ್ಧಾರ ಅಂತ ಏನು ಕರಿತೀವಲ್ಲ, ಈ ಒಂದು ದೃಢತೆ ಅನ್ನುವಂಥದ್ದು ಸಹ ಧರ್ಮದಲ್ಲಿ ನಾವು ನೋಡುವಂಥದ್ದು. ಅದೇ ರೀತಿಯಾಗಿ ಥರ್ಡ್ ಒನ್ ಕ್ಷಮೆ ಏನ್ರಿ, ಧರ್ಮದ ಅನುಗುಣವಾಗಿ ನಾವು ಕ್ಷಮೆ ಅನ್ನುವಂಥದ್ದನ್ನು ನಾವು ಏನಾರು ಒಂದು ತಪ್ಪು ಮಾಡಿದಾಗ ಕೇಳ್ತೀವಲ್ಲ, ಸಾರಿ ಬ್ರದರ್, ಸಾರಿ ಸಿಸ್ಟರ್ ಅಂತೇಳಿ. ಆ ರೀತಿ ಕ್ಷಮೆ ಅನ್ನುವಂಥದ್ದು ಸಹ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಸಹ ಈ ಧರ್ಮದ ಮುಖಾಂತರ ಕಲಿತಾ ಹೋಗ್ತೀವಿ ಅಂತೇಳಿ ಹೇಳ್ಬೋದು. ಈ ಒಂದು ಧರ್ಮದ ಲಕ್ಷಣಗಳಲ್ಲಿ ನೆಕ್ಸ್ಟ್ ಒನ್ ಇವನೇನ್ರಿ ಮನೋನಿಗ್ರಹ. ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ತನ್ನ ಒಂದು ಮನೋನಿಗ್ರಹದ ಕಡೆಗೆ ಒಂದು ಚಿತ್ತವನ್ನು, ವಿಚಾರವನ್ನು ನೀಡಬೇಕಾಗ್ತದೆ. ನೆಕ್ಸ್ಟ್ ಒನ್ ಐದನೇದು ಇಂದ್ರಿಯಗಳ ಸುದ್ದಿ ಅನ್ನುವಂಥದ್ದು. ಇಲ್ಲೇನ್ರಿ ನಮ್ಮ ಧರ್ಮದಿಂದಲೇ ಪ್ರತಿಯೊಬ್ಬ ವ್ಯಕ್ತಿಯಲ್ಲಿಯೂ ಸಹ ಇಂದ್ರಿಯಗಳು ಸರಿಯಾದಂಥ ಒಂದು ಕಾರ್ಯವನ್ನು ನಿರ್ವಹಿಸ್ತಾ ಹೋಗ್ತಾವ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಒನ್ ಇಂದ್ರಿಯಗಳ ಹತೋಟಿ. ಇಲ್ಲೇನೈತ್ರಿ ಈ ಒಂದು ಇಂದ್ರಿಯಗಳ ಹತೋಟಿಯೂ ಸಹ ನಮ್ಗೆ ಆ ಧರ್ಮದಲ್ಲಿ ಆ ಇಂದ್ರಿಯಗಳನ್ನು ಸರಿಯಾದ ರೀತಿಯೊಳಗೆ ಕಂಟ್ರೋಲ್ ಮಾಡುವಂಥದ್ದು, ಹತೋಟಿಗೆ ತರುವಂಥದ್ದು, ಅವುಗಳನ್ನು ಏನ್ರಿ ಸರಿಯಾಗಿ ನಿಯಂತ್ರಿಸುವಂಥದ್ದು ಪ್ರಮುಖ ಪಾತ್ರವನ್ನು ಧರ್ಮ ನಿರ್ವಹಿಸ್ತಾ ಹೋಗ್ತದೆ ಅಂತೇಳಿ ಹೇಳ್ಬೋದು. ಬುದ್ಧಿಯನ್ನು ಬೆಳೆಸುವಿಕೆ ಈ ಧರ್ಮದಿಂದಲೇ ಅದರ ಒಂದು ಲಕ್ಷಣಗಳಲ್ಲಿ ನೋಡೋದಾಗ ಧರ್ಮದ ಲಕ್ಷಣಗಳಲ್ಲಿ 7-1 ಏಳನೇದು ಬುದ್ಧಿಯನ್ನು ಬೆಳೆಸುವಂಥದ್ದು, ನಾಲೆಜನ್ನು ನಮಗೇನಿದ್ರಿ ಬೆಳೆಸ್ತಾ ಹೋಗ್ತದೆ, ಡೆವಲಪ್ಮೆಂಟ್ ಮಾಡ್ತಾ ಹೋಗ್ತದೆ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಒನ್ ವಿದ್ಯೆ, ಎಜುಕೇಷನ್. ಈ ಶಿಕ್ಷಣವನ್ನು ಏನೈತ್ರಿ ನಮಗೆ ವಿದ್ಯೆಯನ್ನು ಇದೇನೈತ್ರಿ ನೀಡ್ತಾ ಹೋಗ್ತದೆ. ಈ ಧರ್ಮದಿಂದಲೇ ವಿದ್ಯೆಯನ್ನು ನಾವು ಕಲಿತಾ ಹೋಗ್ಬೋದು. ಸತ್ಯಶೀಲತೆ ಅನ್ನುವಂಥದ್ದನ್ನು ಏನ್ರಿ ನಮಗೆ ಸತ್ಯಶೀಲತೆ ಅನ್ನುವಂಥದ್ದನ್ನು ಈ ಧರ್ಮದಿಂದಲೇ ನಾವು ಕಲಿಯುವಂಥದ್ದು. ಒಂಬತ್ತನೇದು ಸತ್ಯಶೀಲತೆ. ಈ ಧರ್ಮದ ಲಕ್ಷಣಗಳಲ್ಲಿ ಸತ್ಯಶೀಲತೆ ಅನ್ನುವಂಥದ್ದು ನಮ್ಗೆ ಪ್ರಮುಖ ಪಾತ್ರವನ್ನು ನಿರ್ವಹಿಸ್ತಾ ಹೋಗ್ತದೆ. ಲಾಸ್ಟ್ ಒನ್ ಅಕ್ರೋಧ ಏನ್ರಿ, ಈ ಒಂದು ಅಕ್ರೋಧವು ಸಹ ಧರ್ಮದಿಂದಲೇ ನಾವು ಏನಿದ್ರೆ ಇದನ್ನು ನಿಯಂತ್ರಿಸ್ಬೋದು. ಕ್ರೋಧ, ಅಕ್ರೋಧ ಇವೇನಿದ್ರೆ ಎರಡು ವಿರುದ್ಧಾರ್ಥಕ ಪದಗಳು. ಈ ಒಂದು ಅಕ್ರೋಧ ಅನ್ನುವಂಥದ್ದು ನಮಗೆ ಆ ಧರ್ಮದಿಂದ ನಾವೇನದನ್ನು ಕಂಟ್ರೋಲ್ ಮಾಡ್ತಾ ಹೋಗ್ಬೋದು. ಅಕ್ರೋಧ ಅನ್ನುವಂಥದ್ದನ್ನು ಸರಿಯಾಗಿ ನಾವು ತಿಳ್ಕೊತಾ ಹೋಗ್ಬೋದು. ಇವಿಷ್ಟು ಧರ್ಮದ ಲಕ್ಷಣಗಳಂತೇಳಿ ನಾವು ಕರಿತಾ ಹೋಗ್ತೀವಿ. ಇದರಲ್ಲಿ ಪ್ರತಿಯೊಂದು ಸಹ ಧೈರ್ಯ, ದೃಢತೆ, ಕ್ಷಮೆ, ನಿಗ್ರಹ, ಇಂದ್ರಿಯಗಳ ಹತೋಟಿ, ಬುದ್ಧಿ ಬಳಸುವಿಕೆ, ವಿದ್ಯೆ, ಅದೇ ರೀತಿಯಾಗಿ ಸತ್ಯಶೀಲತೆ, ಅಕ್ರೋಧ, ಈ ಪ್ರಮುಖವಾಗಿ ಈ 10 ಅಂಶಗಳು ಸಹ ಏನೈತ್ರಿ ನಮ್ಗೆ ಪ್ರಮುಖವಾದಂಥ ಒಂದು ಧರ್ಮದ ಒಂದು ಏನೈತ್ರಿ ಅಂಶಗಳಾಗ್ತಾವ ಅಂತೇಳಿ ಹೇಳ್ಬೋದು. ಇವು ವೆರಿ ವೆರಿ ಇಂಪಾರ್ಟೆನ್ಸ್ ಅಂತೇಳಿ ಹೇಳ್ತಾ ಹೋಗ್ತೀವಿ. ಧರ್ಮದ ಒಂದು ಲಕ್ಷಣಗಳು ಸಹ ನಮಗೆ ಇದರಲ್ಲಿ ನಾವು ನೋಡುವಂಥದ್ದು ನಿಮ್ಮ ಸಿಲೆಬಸ್ಗಿಲ್ಲ, ಆದರೂ ಸಹ ಇದರ ಒಂದು ಧರ್ಮದ ಲಕ್ಷಣಗಳು ಇರಲಿ ಅನ್ನುವಂಥ ಒಂದು ವಿಚಾರದ ಅನುಗುಣವಾಗಿ ನಾವು ನೋಡ್ತಾ ಹೋಗ್ತೀವಿ.
ಲಾಸ್ಟ್ ಒನ್ ನಾವೇನೈತ್ರಿ ಈ ಧರ್ಮದ ಒಂದು ಆಕಾರಗಳು ಅಂತ ನೋಡ್ತಾ ಹೋಗ್ಬೋದು. ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವೇದ ಅಂತೇಳಿ ಈ ನಾಲ್ಕು ವೇದಗಳೇನು ಬರ್ತಾವಲ್ಲ, ಇವೇ ಧರ್ಮದ ಒಂದು ಆಕಾರಗಳು ಅಂತೇಳಿ. ಈ ನಾಲ್ಕು ಆಕಾರಗಳನ್ನು ನಾವೇನೈತ್ರಿ ಪ್ರಮುಖವಾಗಿ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ ಅಂತೇಳಿ ಬರ್ತಾವೆ. ಈ ನಾಲ್ಕು ವೇದಗಳು ಸಹ ಧರ್ಮದ ಒಂದು ಆಕಾರಗಳು ಅಂತ ಹೇಳ್ಬೋದು. ಇದಿಷ್ಟು ಈ ಒಂದು ಧರ್ಮದ ಸವಿಸ್ತಾರವಾದಂಥ ವಿವರಣೆ ಅಂತೇಳಿ. My dear ವಿದ್ಯಾರ್ಥಿಗಳೇ, ನನ್ನ ಆತ್ಮೀಯ ವಿದ್ಯಾರ್ಥಿಗಳೇ, ನೀವು ಧರ್ಮದ ಬಗ್ಗೆ ಅದರ ಒಂದು ಪೀಠಿಕೆ, ಅದರ ಒಂದು ಅರ್ಥ, ವ್ಯಾಖ್ಯೆಗಳು, ಧರ್ಮದ ಒಂದು ಏನೈತ್ರಿ ಅದರ ಒಂದು ಮನುವಿನ ಹೇಳಿರುವಂಥ ಧರ್ಮದ ಪ್ರಕಾರಗಳು ಮತ್ತು ಧರ್ಮದ ಲಕ್ಷಣಗಳು, ಅದೇ ರೀತಿಯಾಗಿ ಲಾಸ್ಟ್ ಒನ್ ಈ ಧರ್ಮದ ಒಂದು ಆಕಾರಗಳು. ಇದರ ಒಂದು ಕನ್ಕ್ಲೂಷನ್, ಇದರ ಒಂದು ಉಪಸಂಹಾರವನ್ನು ನೋಡ್ತಾ ಹೋದಾಗ ಧರ್ಮವು ನಮಗೆ ಅವಶ್ಯಕವಾಗಿರುವಂಥ ಒಂದು ತತ್ವ, ಅವಶ್ಯಕವಾಗಿರುವಂಥ ಒಂದು ಪುರುಷಾರ್ಥವಾಗಿದೆ ಅಂತೇಳಿ ಹೇಳ್ತಾ ಹೋಗ್ಬೋದು. ಇದಿಷ್ಟು ಈ ಧರ್ಮದ ಒಂದು ಸವಿಸ್ತಾರವಾದಂಥ ಒಂದು ವಿವರಣೆ. ಯಾವುದೇ ರೀತಿ ನಿಮಗೆ ಡೌಟ್ಸ್ಗಳಿದ್ದರೆ ನಮಗೇನಿದ್ರೆ ನೇರವಾಗಿ ಕಾಲ್ ಮಾಡಿ ಒಂದು ಕೇಳಬಹುದು. ಇದಿಷ್ಟು ನನ್ನ ಒಂದು ಅಭಿಪ್ರಾಯ. Thank you my dear students.